ನಮಸ್ಕಾರ ಸ್ನೇಹಿತರೆ, ನಾವು ಈ ಜಗತ್ತಿಗೆ ಏಕೆ ಬಂದಿದ್ದೇವೆ? ನಮ್ಮ ಜೀವನದಲ್ಲಿ ಏನಾದರೂ ದೊಡ್ಡ ಸಾಧನೆ ಮಾಡಬೇಕೇ ಅಥವಾ ಬೇರೆಯವರ ಕನಸುಗಳನ್ನು ನಿಭಾಯಿಸುತ್ತಾ ಅಂದುಕೊಂಡ ಹಾಗೆ ಸುಮ್ಮನೆ ಇರಬೇಕಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಲು ಮೊದಲು ಒಂದು ಸತ್ಯವನ್ನು ಒಪ್ಪಿಕೊಳ್ಳಬೇಕು. ನಮ್ಮ ಜೀವನ ನಮ್ಮ ಕೈಯಲ್ಲಿದೆ. ನಮ್ಮೊಳಗೆ ಇನ್ಮುಂದೆ ಹೇಗೆ ಬದುಕಬೇಕೆಂಬ ನಿಯಂತ್ರಣವಿದೆ. ಯಾರಾದರೂ ನಮ್ಮನ್ನು ತಡೆಹಿಡಿಯಬಹುದು, ನಮ್ಮನ್ನು ಹಿಂಸಿಸಬಹುದು, ನಮ್ಮ ಕನಸುಗಳ ಬಗ್ಗೆ ವ್ಯಂಗ್ಯವೂ ಮಾಡಬಹುದು. ಆದರೆ ಅವರು ನಮ್ಮ ಮೈಂಡ್ಸೆಟ್ಟನ್ನು ನಿಯಂತ್ರಿಸೋಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಯೋಚನೆಗಳು ನಮ್ಮ ಸ್ವಂತ ಅಸ್ತ್ರ, ನಮ್ಮ ನಂಬಿಕೆ ನಮ್ಮ ಶಕ್ತಿ. ಕನಸು ಒಂದು ಕ್ರಾಂತಿ. ನೀವು ಯಾವುದೇ ದೊಡ್ಡ ಸಾಧಕರನ್ನು ನೋಡಿದರೆ ಅವರ ಯಶಸ್ಸು ಅವರ ಕನಸುಗಳ ಪ್ರಾರಂಭದಿಂದಲೇ ಹುಟ್ಟಿದೆ. Doctor APJ Abdul Kalam, Narendra Modi, Dhoni, Ratan Tata ಇವರನ್ನು ಯಶಸ್ವಿ ಮಾಡಿದ್ದು ಅವರ ಕನಸು ಮತ್ತು ಶ್ರಮ. ಆದರೆ ಸಾಕಷ್ಟು ಜನರು ಕನಸು ಕಾಣುತ್ತಾರೆ, ಆದರೆ ಅದನ್ನು ಅನುಸರಿಸಲು ಹಿಂಜರಿಯುತ್ತಾರೆ. ಯಾಕೆ? ಭಯ, ಸೋಲಿನ ಭೀತಿ, ಸಮಾಜದ ಒತ್ತಡ, ಅಡಚಣೆಗಳು. ಆದರೆ ಈ ಎಲ್ಲವೂ ಕ್ಷಣಿಕ. ನಿಮ್ಮೊಳಗಿನ ಅಗ್ನಿ ಮಾತ್ರ ಶಾಶ್ವತ. ನೀವು ಇವುಗಳ ವಿರುದ್ಧ ಹೋರಾಡಿದಾಗ ಮಾತ್ರ ನೀವು ನಿಜವಾದ ಜೀವನವನ್ನು ಕಟ್ಟಿಕೊಳ್ಳಬಹುದು. ಯಶಸ್ಸಿನ ಹಾದಿ ಸುಲಭವಲ್ಲ. ಎಲ್ಲ ಗೆಲ್ಲುವವರು ಸೋಲಿನಿಂದಲೇ ಆರಂಭಿಸುತ್ತಾರೆ. ನಾವೆಲ್ಲ ಒಮ್ಮೆ ಯೋಚಿಸಬೇಕು, ನೀವು ಸೋಲಿಲ್ಲದೆ ಬೇರೇನು ಕಲಿಯಬಹುದು? ಥಾಮಸ್ ಆಲ್ವಾ ಎಡಿಸನ್ ಅವರು ಸುಮಾರು ಸಲ ವಿಫಲರಾದ ಮೇಲೆ ಬಲ್ಬ್ ಲೈಟ್ ಆವಿಷ್ಕರಿಸಿದರು. ಆದರೆ ಅವರು ತಮ್ಮ ಕನಸುಗಳನ್ನು ತ್ಯಜಿಸಲಿಲ್ಲ. ಅವರು ಮತ್ತೆ ಪ್ರಯತ್ನಿಸಿದರು. ಸೋಲು ಎಂಬುದು ಕೇವಲ ಪಾಠ, ಅಂತಿಮ ತೀರ್ಮಾನವಲ್ಲ. ಹುಚ್ಚನಾಗಿ ದುಡಿಯು. ನಾವು ಎಂದಾದರೂ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಜಗತ್ತು ನಮ್ಮ ಹಾದಿಯಲ್ಲಿ ತಡೆಯಲು ಸಾಧ್ಯವೇ ಇಲ್ಲ. ನಾವು ಪ್ರತಿದಿನ ನಮ್ಮ ಕನಸುಗಳ ಕಡೆಗೆ ಒಂದೊಂದು ಹೆಜ್ಜೆ ಇಟ್ಟಾಗ ನಾಳೆ ಅದು ನಿಜವಾಗುತ್ತದೆ. ನಿನ್ನ ಸಮಯ ಹಾಳು ಮಾಡಬೇಡ. ಪ್ರತಿದಿನ ಎಷ್ಟು ಹೊತ್ತು ವ್ಯರ್ಥ ಮಾಡುತ್ತಿದ್ದೀಯೋ ಅದು ನಿನ್ನ ಕನಸುಗಳ ಮೇಲೆ ಹೊಡೆತ. ನೋವು ಶಕ್ತಿ. ಜೀವನದಲ್ಲಿ ಎಲ್ಲರೂ ನೋವನ್ನು ಅನುಭವಿಸುತ್ತಾರೆ. ಆದರೆ ಅದನ್ನು ಸಹಿಸುತ್ತಾ ಅದರಿಂದ ಕಲಿಯುವವನೇ ಜಯಶಾಲಿ. ನೀನು ನಂಬಿದರೆ ಸಾಕು, ನಿನ್ನ ಯೋಚನೆ, ನಿನ್ನ ಆತ್ಮವಿಶ್ವಾಸ ನಿನ್ನನ್ನು ಗೆಲುವಿನತ್ತ ಒಯ್ಯುತ್ತದೆ. ಮೈಂಡ್ಸೆಟ್ ಬದಲಾಯಿಸಿ, ಜಗತ್ತು ಬದಲಾಗುತ್ತದೆ. ನೀನು ಹಿಂಜರಿಯಬೇಡ. ಇಂದೇ ನಿನ್ನ ಕನಸುಗಳತ್ತ ಒಂದು ಹೆಜ್ಜೆ ಹಾಕು. ಪ್ರತಿದಿನದ ಕಠಿಣ ಪರಿಶ್ರಮ ನಿನ್ನನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಇಂದೇ ತೀರ್ಮಾನ ಮಾಡು, ನಾನು ನನ್ನ ಕನಸು ಸಾಧಿಸಬಹುದು. ನಾನು ಕೊನೆಗೆ ಹೇಳುವುದು, ನೀನು ಬದಲಾಗು, ಜಗತ್ತು ಬದಲಾಗುತ್ತದೆ. ನಿನ್ನ ಕನಸು ನಿನ್ನ ಭವಿಷ್ಯ. ಧನ್ಯವಾದಗಳು.